ನಮಸ್ತೆ ರಾಘವೇಂದ್ರ ಆಚಾರ್ಯ, ನಮಸ್ಕಾರ.
ಸರ್ ನಮಸ್ತೆ
ಆ, ಸರ್, ಇದು ಈ ಪತ್ರಕರ್ತರ ಮೇಲೆ ನಮ್ಮ ಅಜಯ್ ಅಂಚನ್, ಸಂಚಾರಿ ಸ್ಟುಡಿಯೋ ಇರ್ಬೋದು, ಅಭಿಷೇಕ್ ಇರ್ಬೋದು, ಯುನೈಟೆಡ್ ಮೀಡಿಯಾದ ಅಭಿಷೇಕ್ ಮತ್ತು ಸಂಚಾರಿ ಸ್ಟುಡಿಯೋದ ಸಂತೋಷ್ ಶೆಟ್ಟಿ ಮತ್ತು ಕುಡ್ಲ ರಾಂಪೇಜ್ನ ಅಜಯ್ ಮೇಲೆ ಏಕಾಏಕಿ ಒಬ್ಬ ಏನು ನಮ್ಮ ಬಿಗ್ ಬಾಸ್ ಖ್ಯಾತಿಯ ಅವರನ್ನು ಇಂಟರ್ವ್ಯೂ ಮಾಡ್ತಾ ಇರೋ ಸಂಬಂಧ ಹಿಂದಿಂದ ಬಂದು ಹೊಡೆದು ಕ್ಯಾಮ್ರಾವನ್ನೆಲ್ಲ ಹುಡಿ ಮಾಡಿದ್ದಾರೆ. ಇದು ಇದಕ್ಕೆ ತಮ್ಮ ಖಂಡನೆ ಅಂತ?
ಸರ್ ನೋಡಿ, ಈಗ ಆ, ನಿನ್ನೆ ನಡೆದಂಥ ಸಂದರ್ಭದಲ್ಲಿ ಏನು ಆ, ಧರ್ಮಸ್ಥಳ ಧರ್ಮಸ್ಥಳದಲ್ಲಿ ಹೂತಿಟ್ಟ ರಣಗ ತೆಗೆದಂಥ ಸಂದರ್ಭದಲ್ಲಿ ಏನು ವರದಿ ಮಾಡಕ್ಕೆ ಹೋಗಿರ್ತಕ್ಕಂಥ ಏನು ಈ ಸಂಚಾರಿ ಸತ್ಯ ಇರ್ಬೋದು, ಮತ್ತು ಕುಡ್ಲ ರ್ಯಾಂಪೇಜ್ ನಮ್ಮ ಅಜಯ್ ಅಂಚನ್ ಇರ್ಬೋದು, ಮತ್ತು ಇನ್ನು ಹಲವಾರು ಪತ್ರಕರ್ತರು ಇರ್ಬೋದು. ಬಟ್ ಈ ವರದಿ ಮಾಡೋದ ಸಂದರ್ಭದಲ್ಲಿ ಏನು ನೀವು ಹೇಳ್ತಾ ಇದ್ದಂಗೆ ನಮ್ಮದು ಬಿಗ್ ಬಾಸ್ ಮಾಜಿ ಖ್ಯಾತಿಯ ಒಬ್ಬರು ರಜತ್ ಅಂತಕ್ಕಂಥ ವ್ಯಕ್ತಿ ಬಂದಾಗ ಅವ್ರನ್ನ ಒಂದು ಇಂಟರ್ವ್ಯೂ ಮಾಡೋಂಥ ಸಂದರ್ಭದಲ್ಲಿ ಇವ್ರು ಹೋಗಿದ್ದಂಥ ಒಂದು ಸನ್ನಿವೇಶಗಳು ಉದ್ಭವ ಆಗಿದ್ದಂಥ, ಬಟ್ ನಾನು ಎಲ್ಲ ಮಾಧ್ಯಮಗಳು ಕೂಡ ನಾನು ನೋಡಿದ್ದು. ಮತ್ತೆ ಅದು ಇವತ್ತು ಕೂಡ ಬರ್ತಾ ಇರ್ತಕ್ಕಂಥ ಇವತ್ತು ಕೂಡ ಈ ಹೇಳಿಕೆಯನ್ನ ಯಾರೋ ರಜತ್ ಅವರು ಕೂಡ ಒಂದು ಮಾಧ್ಯಮ ಮುಖಾಂತರ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ಏನಂತ ಹೇಳಿಕೆ ಕೊಟ್ಟಿದ್ದಾರೆ ಅಂತಂದ್ರೆ, ಇವತ್ತು ಆ, ನನ್ನನ್ನ ಒಂದು ಇಂಟರ್ವ್ಯೂ ಮಾಡ್ಲಿಕ್ಕೆ ಕೆಲವು ಒಂದು ಮಾಧ್ಯಮ ವರದಿಗಾರರು ಬಂದರು. ಆ ವರದಿಗಾರ ಸಂದರ್ಭ ಆ ಸಂದರ್ಭದಲ್ಲಿ ಕೆಲವು ಏಕಾಏಕಿ ಒಂದು ಐವತ್ತರಿಂದ ಅರವತ್ತು ಗೂಂಡಗಳು ಬಂದು ಏಕಾಏಕಿ ಮೇಲೆ ಅದು ಪತ್ರಕರ್ತರನ್ನ ಹಲ್ಲೆ ಮಾಡ್ತಕ್ಕಂಥ ಒಂದು ಸನ್ನಿವೇಶ ಇವತ್ತು. ಇದು ನಿಜಕ್ಕೂ ನನ್ನ ಇತಿಹಾಸದಲ್ಲಿ ನಾನು ಆ, ಈ ತರ ಒಂದು ಸ- ಘಟನೆ ನೋಡ್ಲಿಕ್ಕೆ ನಾನು ಇವತ್ತು ಆಶ್ಚರ್ಯ ಆಯ್ತು ಅಂತ ಹೇಳ್ಬಿಟ್ಟು ಇವತ್ತು ಎಲ್ಲ ಒಂದು ಮಾಧ್ಯಮದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಅವರೇ ಸ್ವತಃವಾಗಿ ಅವರು ಒಂದು ವಿಡಿಯೋ ಮಾಡಿ ಒಂದು ಎಲ್ಲ ಒಂದು ಸೋಷಿಯಲ್ ಮಾಧ್ಯಮದಲ್ಲಿ ಆ, ಬಿಟ್ಟಿದ್ದಾರೆ. ಸೊ ಇದೆಲ್ಲ ಸಂದರ್ಭದಲ್ಲಿ ಒಂದಾಗಿ, ಬಟ್ ನಾನು ಹೇಳೋದು, ಬಟ್ ಅಲ್ಲಿ ಒಂದು ಏನು ಉದ್ಭವ ಆಗಿರ್ತಕ್ಕಂಥ ಅಂತಂದ್ರೆ ಅಲ್ಲಿ ಸ್ಥಳೀಯರು ಏನ್ ನಿನ್ನೆ ಬಂದು ಒಂದು ಗೂಂಡಾ ರೀತಿಯಲ್ಲಿ ವರ್ತನೆ ಮಾಡಿದ್ರು, ಅದು ಯಾರು ಇನ್ನೊಂದು ಮತ್ತೊಂದು ಅದು ಪೊಲೀಸ್ ಆ, ಇಲಾಖೆಗೆ ಬಿಟ್ಟಿರ್ತಕ್ಕಂಥದ್ದು. ಬಟ್ ಅವರು ತನಿಖೆ ಮಾಡ್ಬೇಕಂದ್ರೆ ಈಗ ಆಲ್ರೆಡಿ ನಾನು ಬೆಂಗಳೂರಿಂದ ಕೂಡ ನಾನೊಬ್ಬ ಪ್ರೆಸ್ ಕ್ಲಬ್ ಕೌನ್ಸಿಲರ್ ರಾಜ್ಯಾಧ್ಯಕ್ಷನಾಗಿ ಇವತ್ತು ಕೂಡ ನಾನು ಎಸ್ ಪಿಗೆ ನಾನು ದೂರು ಕೊಡ್ಲಿಕ್ಕೆ ಕೂಡ ನಾನು ಬಂದಿದ್ದೇನೆ. ಈಗ ಆಲ್ರೆಡಿ ಅದು ಟೈಮ್ ಮೀರೋದ್ರಿಂದ ನಾನು ನಾಳೆ ಬೆಳಗ್ಗೆ ನಾನು ಎಸ್ ಪಿನ ಭೇಟಿ ಮಾಡಿ ದೂರನ್ನ ಕೊಡ್ತಾ ಇದ್ದೇನೆ.
ಇದು ಅಜಯ್ ಅವರಂತೂ ನಿಮ್ಮ ಸಂಘದಲ್ಲಿ ಒಬ್ಬ ಸದಸ್ಯರಾಗಿದ್ದಾರೆ, ಅವರು ಈಗ ಅವರ ಮೇಲೆ ಹಲ್ಲೆ ಆಗಿದೆ.
ಸರ್ ಹೌದು, ಈಗ ನಮ್ಮ ಸಂಸ್ಥೆಯಲ್ಲಿ ಅವರು ಕೂಡ ಒಂದು ಸದಸ್ಯರಾಗಿದ್ದಾರೆ, ಅವರೊಬ್ಬರೇ ಅಲ್ಲ. ಬಟ್ ಇವತ್ತು ನಮ್ಮ ಸಂಸ್ಥೆಯಲ್ಲಿ ಯಾರು ಸದಸ್ಯರಲ್ವೋ ಅವರು ಕೂಡ ಪತ್ರಕರ್ತರಿದ್ದಾರೆ. ಅವರೆಲ್ಲರೂ ವಿರುದ್ಧ ಕರ್ನಾಟಕ ರಾಜ್ಯಾದ್ಯಂತ ಯಾವುದೇ ಒಂದು ಮೂಲೆ ಆ, ರ- ರ- ಜಿಲ್ಲೆಗಳಲ್ಲಿ, ರಾಜ್ಯದಲ್ಲಿ ಯಾವುದೇ ಒಂದು ಜಿಲ್ಲೆಗಳಲ್ಲಿ ಮೂಲೆ ಮೂಲೆ ಇರ್ತಕ್ಕಂಥ ಪತ್ರಕರ್ತರನ್ನ ಹಲ್ಲೆ ಆದಂಥ ಸಂದರ್ಭದಲ್ಲೂ ಕೂಡ ನಾವು ನಮ್ಮ ಪ್ರೆಸ್ ಕ್ಲಬ್ ಕೌನ್ಸಿಲ್ ತಂಡ ಇವತ್ತು ಸಾಕಷ್ಟು ಬಾರಿ ಎಲ್ಲ ಒಂದು ಜಿಲ್ಲಾಧಿಕಾರಿಗಳಿಗೆ, ತಹಶೀಲ್ದಾರ್ಗಳಿಗೆ ಮೆಮೊರಂಡಮ್ ಕೊಟ್ಟಿರ್ತಕ್ಕಂಥದ್ದು. ಬಟ್ ಇದು ಏನಾಗಿದೆ ಅಂತಂದ್ರೆ ಇವತ್ತು ಎಲ್ಲೂ ಸಹ ಈ ತರ ಒಂದು ಗೂಂಡದ ಎಲ್ಲ ಒಂದ್ ಕಡೆ ಒಬ್ರು ಇಬ್ಬರ ಮೇಲೆ ಒಂದು ಒಬ್ರು ಬಂದು ಹಲ್ಲೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನೋ ಒಂದು ಅನಾಚತಕ್ಕಾಗಿ, ಬಟ್ ಇದು ಆ, ಉದ್ದೇಶಪೂರ್ವಕವಾಗಿ ಮಾಡಿರ್ತಕ್ಕಂಥ, ಅಂದ್ರೆ ಇವತ್ತು ಪೊಲೀಸ್ ಸಿಬ್ಬಂದಿಗಳು ಏನು ಇಲ್ಲ ಅಂದ ಸಂದರ್ಭದಲ್ಲಿ ಬಹುಶಃ ಇವತ್ತು ಏನು ಈ ನಾಲ್ಕು ಜನ ಮೇಲೆ ಏನೋ ಪತ್ರಕರ್ತನ ಹಲ್ಲೆ ಆಗಿದೆಯಲ್ಲ, ಅದು ಮೋಸ್ಟ್ಲಿ ಮಾರಣಾಂತಿಕವಾಗಿ ಮತ್ತೆ ಸಾವನ್ನಪ್ಪುವಂತ ಸಿಚುವೇಶನ್ ಕೂಡ ಇತ್ತು ಏನೋ ಬಹುಶಃ. ಆ, ನಾನು ಈಗ ತಾನೇ ನಾನು ಅದನ್ನ ನೆನ್ಸ್ಕೋತಾ ಇದ್ದೀನಿ. ಬೈ ಚಾನ್ಸ್ ಸಿಬ್ಬಂದಿ ಪೊಲೀಸ್ ಸಿಬ್ಬಂದಿ ಇಲ್ಲದೆ ಹೋಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಮೋಸ್ಟ್ಲಿ ಇವರೇ ರಜತಿ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಅವರು ಕೂಡ ಹೇಳಿದ್ರು, ಆ, ಡೇ ಟೈಮ್ ಮೇಲೆ ಡೇ ಟೈಮಲ್ಲಿ ಈ ತರ ಒಬ್ಬ ಪತ್ರಕರ್ತರ ಮೇಲೆ ಹಲ್ಲೆ ಮಾಡ್ತಾ ಸಂದರ್ಭದಲ್ಲಿ ರಾತ್ರಿ ಹೊತ್ತು ಯಾರನ್ನ ಇವ್ರ ಕೈಗೆ ಸಿಕ್ಕಿದ್ರೆ ಏನ್ ಮಾಡ್ಬೋದು ಅಂತಕ್ಕಂಥದ್ದು ಇದು ರಜತ್ ಅಂತಕ್ಕಂಥವ್ರು ಈ ಒಂದು ಎಲ್ಲ ಮಾಧ್ಯಮಗಳು ಕೂಡ ಬೆಳಗ್ಗೆಯಿಂದ ನಿನ್ನೆಯಿಂದ ಮಾತಾಡ್ತಾ ಇರ್ತಕ್ಕಂಥದ್ದು. ಇವತ್ತೇನಾದ್ರೂ ಪೊಲೀಸ್ ಸಿಬ್ಬಂದಿ ನಿನ್ನೆ ಆ ಸಂದರ್ಭದಲ್ಲಿ ಇಲ್ಲ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಾಲ್ಕು ಜನ ಸಾವನ್ನಪ್ತಾ ಇದ್ರು ಅಂತಕ್ಕಂಥದ್ದು ನಿಜವಾಗ್ಲೂ ನನಗೆ ಕಹಿಯಾದ ಒಂದು ಸಂಘಟನೆ ಅಂತ ನಾನು ಹೇಳ್ಬೋದು.
ಈಗ ಪೊಲೀಸ್ ಬಂದ ಮೇಲೂ ಪೊಲೀಸ್ ಬಂದ ಮೇಲೆ ಲಾಠಿ ಚಾರ್ಜ್ ಮಾಡಿ ಆಚೆ ಈಚೆ ಅವ್ರನ್ನ ಚದುರಿಸುವ ಸಂದರ್ಭದಲ್ಲೂ ಕಲ್ಲನ್ನು ಕುಟ್ಟಿ, ಅಂದ್ರೆ ಕುಡ್ಲ ರಾಂಪೇಜ್ನ ಕ್ಯಾಮ್ರಾಮನ್ಗೆ ಕಲ್ಲನ್ನು ಕುಟ್ಟಿ ತಲೆ ಹೊಡಿತಾರೆ ಪೊಲೀಸ್ ಇರುವಾಗ್ಲೇ.
ಸರ್. ಅದೇ ನಾನು ಸರ್ ಅದೇ ನಾನು ಹೇಳ್ತಾ ಇದ್ದೀನಲ್ವಾ, ಅವ್ರಿಗೆ ಎಷ್ಟು ಜಿದ್ದಿದೆ ಅಂತಂದ್ರೆ ಆಲ್ರೆಡಿ ನೋಡಿ, ಈಗ ಆಲ್ರೆಡಿ ಧರ್ಮಸ್ಥಳದ ಆಡಳಿತ ಸಿಬ್ಬಂದಿಗಳು ಕೂಡ ಕೆಲವು ಮಾಧ್ಯಮಗಳ ಮೇಲೆ ಕೋರ್ಟಲ್ಲಿ ಸ್ಟೇನ ತಂದಿದ್ರು. ಅದರಲ್ಲಿ ಮೊದಲನೇ ಇವ್ರು ಏನು ಅಜಯ್ ಏನಿದ್ರೆ ಕುಡ್ಲ ರಾಂಪೇಜ್ ಅವರು ಅವರು ಮೊದಲನೇ ಹೈಕೋರ್ಟಲ್ಲಿ ಅದನ್ನ ಸ್ಟೇನ ವೆಕೇಟ್ ಮಾಡ್ತಿದ್ದ ಸಂದರ್ಭದಲ್ಲಿ ಇದನ್ನೆಲ್ಲ ಬೆಳವಣಿಗೆ ಆಗ್ತಿದೆ ಅಂತಕ್ಕಂಥದ್ದು ನಾನೊಂದು ತಿಳ್ಕೊಂಡು ತಿಳ್ಕೊಂಡಿರ್ತಕ್ಕಂಥದ್ದು. ಬಟ್ ಇದೆಲ್ಲದಕ್ಕಿಂತ ಅಂತಂದ್ರೆ ಅವರು ಅಪಪ್ರಚಾರ ಮಾಡಬಾರ್ದು ಅಂತಕ್ಕಂಥದ್ದು ನಿನ್ನೆ ಒಂದು ನನಗೆ ಕೇಳಿ ಬಂದಿದ್ದ ಸುದ್ದಿ. ಅಪಪ್ರಚಾರ ಧರ್ಮಸ್ಥಳ ಸಂಬಂಧಪಟ್ಟ ಅಪಪ್ರಚಾರ ಮಾಡಬಾರ್ದು ಅಂತಕ್ಕಂಥದ್ರ ಮೇಲೆ ಇವರು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತಕ್ಕಂಥದ್ದು ಎಷ್ಟು ಸರಿ, ಇವರಿಂದ ಯಾರಿದ್ದಾರೆ ಅಂತಕ್ಕಂಥದ್ದು ಈಗ ಆಲ್ರೆಡಿ ನಾನು ದೂರನ್ನ ನಾನು ನಾಳೆ ಸಲ್ಲಿಸ್ತಾ ಇದ್ದೇನೆ ಮಾನ್ಯ ಎಸ್ ಪಿ ಅವರಿಗೆ, ಮಂಗಳೂರು ಎಸ್ ಪಿ ಅವರಿಗೆ. ಅದು ಸಂಬಂಧಪಟ್ಟ ತನಿಖೆ ಮಾ ತನಿಖೆ ಮಾಡಿ ಏನ್ ಗೂಂಡಗಳಿದ್ರು ಅವರಿಂದ ಯಾರು ಷಡ್ಯಂತ್ರ ಮಾಡಿದಾರೆ, ಯಾರು ಅವ್ರ ಮುಖಾಂತರ ಯಾರು ಮಾಡ್ತಾರೆ ಅವ್ರನ್ನೆಲ್ಲ ಕೂಡ ಕೂಡಲೇ ಬಂಧಿಸಬೇಕು ಅತಿ ಶೀಘ್ರದಲ್ಲಿ. ಆಮೇಲೆ ಪತ್ರಕರ್ತರಿಗೆ ಒಂದು ರಕ್ಷಣೆಯನ್ನು ಕೊಡಬೇಕಾಗ್ತದೆ. ಇದು ದಕ್ಷಿಣ ಕನ್ನಡ ಜಿಲ್ಲೆ ಪೊಲೀಸ್ ಎಸ್ ಪಿಗಳಿಗೆ ನಾನು ಒಂದು ಮನವಿ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ನಾನು ಬಂದಿದ್ದೆ
ಈಗ ಹಲವಾರು ಜನ ಈಗಾಗಲೇ ಬಂದ ಬಂಧನಕ್ಕೆ ಒಳಗಾಗಿದ್ದಾರೆ ಅಂತ ಕೇಳ್ಪಟ್ಟಿದ್ದೀವಿ.
ಸರ್. ನನ್ನ ತಿಳಿ ಮಟ್ಟಿಗೆ ಇಲ್ಲಿವರೆಗೂ ಯಾರು ಬಂಧನ ಆಗಿಲ್ಲ ಅಂತೇಳಿ ನಾನು ಕೇಳ್ಪಡ್ತಾ ಇದ್ದೇನೆ. ಅದು ಎಷ್ಟು ಮಟ್ಟಿಗೆ ನಿಜ ಎಷ್ಟು ಮಟ್ಟಿಗೆ ಸುಳ್ಳು ನನಗೆ ಗೊತ್ತಿಲ್ಲ. ಆಮೇಲೆ ಇದೇ ಒಂದು ಯಾವುದೋ ಒಂದು ಏನೋ ಸುದ್ದಿ, ಒಂದು ಖಾಸಗಿ ಸುದ್ದಿವಾಹಿನಿ ಕೂಡ ಯಾವುದೋ ಒಂದು ಸುವರ್ಣ ಚಾನೆಲ್ ಕೂಡ ಯಾರೋ ಅಜಿತ್ ಹನುಮನಕರ್ ಅವ್ರ ಮೇಲೆ ಕೂಡ ಎಫ್ ಐ ಆರ್ ಆಗಿದೆ. ಅವರು ಕೂಡ ಅವರ ರಿಪೋರ್ಟರ್ಗಳ ಮೇಲೆ ಕೂಡ ಎಫ್ ಐ ಆರ್ ಆಗಿದೆ. ಸುಳ್ಳು ಸುಳ್ಳು ಪ್ರಚಾರ ಮಾಡಿರ್ತಕ್ಕಂಥದ್ದು ಆ ಚಾನೆಲ್ ಮೇಲೆ ಕೂಡ ಎಫ್ ಐ ಆರ್ ಆಗಿದೆ. ಇವರು ಸುಳ್ಳು ಪ್ರಚಾರ ಮಾಡಬಾರ್ದು ಅಂತಕ್ಕಂಥದ್ದು ಏನು ಸ್ಥಳೀಕರನ್ನೇ ಹೋರಾಟ ಮಾಡಿದಾರೋ, ಏನ್ ದಂಧೆಗೆ ಒಂದು ಇವತ್ತು ಹೊಡಿತಕ್ಕಂಥ ಅಂದ್ರೆ ಆ ಒಂದು ಎಷ್ಟು ಅವ್ರ ಮೇಲೆ ಸಿಟ್ಟಿತ್ತು ಅಂತಂದ್ರೆ ಬಹುಶಃ ಅದೇ ನಾನು ಹೇಳ್ತಾ ಇದ್ದೀನಲ್ಲ ಆಗ್ಲೇ, ಪೊಲೀಸ್ ಸಿಬ್ಬಂದಿ ಇಲ್ಲ ಅಂದಿದ್ರೆ ಮೋಸ್ಟ್ಲಿ ಆ ಒಂದು ಕ್ಯಾಮ್ರಾಗಾದಂಥ ಸ್ಥಿತಿ, ಕ್ಯಾಮ್ರಾ ಏನ್ ಇವತ್ತು ಹೊಡೆದ ಚೂರ್ ಚೂರ್ ಮಾಡಾಕಿದ್ರೆ ಅದೇ ರೀತಿಯಲ್ಲಿ ಇವತ್ತು ಆ ಒಂದು ನಾಲ್ಕು ಜನ ವ್ಯಕ್ತಿಗಳನ್ನ ಸಾಯಿಸ್ತಾ ಇದ್ರು ಅಂತಕ್ಕಂಥದ್ದು ಮಾತ್ರ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ. ಯಾಕಂತಂದ್ರೆ ಒಂದು ಯಾವುದೇ ಕ್ರಿಮಿನಲ್ ಒಂದು ಒಂದು ಮುಂದೆ ಒಂದು ಕೇಸ್ನ ಆಗಬೇಕಾದಂಥ ಸಂದರ್ಭದಲ್ಲಿ ಒಂದು ಒಬ್ಬ ವ್ಯಕ್ತಿನ ಯಾವ ಮಟ್ಟದಲ್ಲಿ ಅವರು ಆ ಒಂದು ಏಮ್ ಇಟ್ಕೊಂಡಿದಾರೋ, ಯಾವ ಉದ್ದೇಶದಿಂದ ಬಂದು ಅಲ್ಲಿ ಗಲಾಟೆ ಮಾಡ್ಬೇಕು ಅಂತಂದ್ರೆ ಅದು ಅವರ ಮೇಲೆ ಹೋಗಿ ಪೊಲೀಸ್ ಸಿಬ್ಬಂದಿ ಇರೋದ್ರಿಂದ ಅವರು ಕ್ಯಾಮ್ರಾ ಮೇಲೆ ತೋರಿಸಿದ್ದಾರೆ ಅಂತಕ್ಕಂಥದ್ದು ನನ್ನ ಭಾವನೆ
ಈಗ ಅಂದ್ರೆ ಮೋರಿಲೆಲ್ಲ ಹಾಕೊಂಡು ತುಳಿಯೋದು ಅಂದ್ರೆ ಕೊಲ್ಲುವ ಉದ್ದೇಶ ಇತ್ತ, ಪತ್ರಕರ್ತರನ್ನ ಕೊಲ್ಲುವ ಉದ್ದೇಶ ಇತ್ತ ಅಂತ ಮೇಲ್ನೋಟಕ್ಕೆ?
ಸರ್. ಅದೇ ನಾನು ಅನ್ಸ್ತಾ ಇರೋದು. ಈಗ ನಾನು ಪೊಲೀಸ್ ಇಲಾಖೆಗೆ ನಾನು ಇದನ್ನ ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ. ಅಷ್ಟೊಂದು ಸಿಬ್ಬಂದಿಗಳು ಪೊಲೀಸ್ ಸಿಬ್ಬಂದಿಗಳು ಇದ್ದಂಥ ಸಂದರ್ಭದಲ್ಲಿ ಒಂದು ಎಲ್ಲೋ ಒಂದ್ ಕಡೆ ಜೋರಾಗಿ ಆ ಹೂ ಅಂತ ಒಂದು ಜೋರಾಗೆ ಒಂದು ಕೂಗಂತ ಸಂದರ್ಭದಲ್ಲಿ ಪೊಲೀಸ್ ಇಲಾ ಪೊಲೀಸ್ ಇಲಾಖೆಯವರು ಆ ಒಂದು ಸಂದರ್ಭದಲ್ಲಿ ಹೋಗ್ಬೇಕಾಗಿತ್ತು. ಬಟ್ ಯಾಕೆ ನಿಧಾನ ಮಾಡೋದು ಅಂತ ಕೂಡ ನನಗೆ ಅದು ಗೊತ್ತಿಲ್ಲ. ಆ ಎಲ್ಲೋ ಒಂದ್ ಕಡೆ ಒಂದು ಈ ಸಂದರ್ಭದಲ್ಲಿ ಯಾಕಂದ್ರೆ ಅದು ಎಸ್ ಐ ಟಿ ತನಿಖೆ ನಡೆಯೋದ್ರಿಂದ ಏನೋ ಲಾ ಅಂಡ್ ಆರ್ಡರ್ ಬರಬಾರ್ದು ಅಂತ ಏನಾದ್ರು ರಿಸ್ಟ್ರಿಕ್ಷನ್ ಮಾಡಿದ್ರೆ ಅದ್ರ ಬಗ್ಗೆ ಕೂಡ ನನಗೆ ಗೊತ್ತಿಲ್ಲ. ಬಹುಶಃ ಅಲ್ಲಿ ಪಕ್ಕದಲ್ಲೇ ಅದು ಜಸ್ಟ್ ಅಂದ್ರೆ ನಿಯರ್ ಬೈ ಅಂದ್ರೆ ನಿನ್ನೆ ನಡೆದಿರ್ತಕ್ಕಂಥ ಆ ಒಂದು ಘಟನೆಗೂ ಮತ್ತೆ ಆ ಪೊಲೀಸ್ ಸ್ಟೇಷನ್ಗೂ, ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ಗೂ ಜಸ್ಟ್ ಕೇವಲ ಒಂದು ನೂರು ಮೀಟರ್ ಅಂತರದಲ್ಲಿ ಇರ್ತಕ್ಕಂಥದ್ದು. ಮತ್ತೆ ಬಂದೂರ್ ಬಂದೂರ್ಬೋಯ್ತು ಎಲ್ಲೋ ಒಂದ್ ಕಡೆ ನಾನು ಈ ಪೊಲೀಸರ ವೈ ವೈಫಲ್ಯ ಅಂತಾನೆ ಅಂತಾನೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈಗ ಪ್ರೆಸ್ ಕ್ಲಬ್ ಪ್ರೆಸ್ ಕ್ಲಬ್ ಕೌನ್ಸಿಲ್ನ ಅಧ್ಯಕ್ಷರಾಗಿ ತಾವು ಈ ಮುಂದಿನ ಏನು ಕ್ರಮ ಜರುಗಿಸಲಿಕ್ಕೆ ಸಿದ್ಧರಾಗಿದ್ದೀರಾ?
ಸರ್, ಇದು ನೋಡಿ, ಈಗ ನಿನ್ನೆ ತಾನೇ ಈಗ ನಾನು ಕೇಳ್ಪಟ್ಟೆ, ಈಗ ಆನ್ the way ನಾನು ಬೆಂಗಳೂರಿಂದ ನಾನು ಈಗ ಮಂಗಳೂರಿಗೆ ಬರ್ತಂಥ ಸಂದರ್ಭದಲ್ಲಿ ಕೇಳ್ಪಟ್ಟೆ ಎಫ್ ಐ ಆರ್ ಆಗಿದೆ. ಏನು ನಿನ್ನೆ ಗೂಂಡಾಗಳು ಏನು ವರ್ತನೆ ಮಾಡಿದ್ರು, ಈ ನಾಲ್ಕು ಜನ ಮೇಲೆ ಹಲ್ಲೆ ಮಾಡ್ತಕ್ಕಂಥ ವ್ಯಕ್ತಿಗಳ ಮೇಲೆ ಎಫ್ ಐ ಆರ್ ಆಗಿದೆ ಅಂತ ಅಂತಕ್ಕಂಥ ನಾನು ಕೇಳ್ಪಟ್ಟೆ. ಅದು ಎಷ್ಟು ಜನ ಮೇಲೆ ಆಗಿದೆ, ಅರೆಸ್ಟ್ ಆಗಿದೆ ನನಗೆ ಗೊತ್ತಿಲ್ಲ. ಬಟ್ ಇವತ್ತು ನಾನು ಕಾರಣಾಂತರದಿಂದ ಡಿಲೇ ಆಯಿತು, ನಾನು ಮೊನ್ನೆ ಎಸ್ ಪಿನ ಭೇಟಿ ಮಾಡಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ನಾಳೆ ಬೆಳಿಗ್ಗೆ, ಅಂದರೆ ನಾಳೆ ಶುಕ್ರವಾರ ಬೆಳಿಗ್ಗೆ ನಾನು ಅವ್ರನ್ನ ಮೊದಲನೇ ಒಂದು ಆ ಬೆಳಿಗ್ಗೆ ಹತ್ತೂವರೆ ಹನ್ನೊಂದು ಗಂಟೆಯಲ್ಲಿ ಭೇಟಿ ಮಾಡಿ ಅದನ್ನು ನಾನು ಅರ್ಜಿಯನ್ನು ಒಂದು ದೂರನ್ನ ಸಲ್ಲಿಸ್ತಾ ಇದ್ದೀನಿ. ಆ ದೂರಲ್ಲಿ ಏನಿದೆ ಅಂತಂದರೆ, ಕೂಡಲೇ ಯಾರು ಈ ಗೂಂಡಾ ವರ್ತನೆ ಮಾಡಿ ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿದಾರೋ, ಮಾರಣಾಂತಿಕ ಹಲ್ಲೆ ಮಾಡಿದಾರೋ, ಅಂದರೆ ಈ ಒಂದು ಹೀನವಾಗಿ ಕ ನಾನು ಖಂಡಿಸ್ತೇನೆ. ಈ ನಮ್ಮ ಪ್ರೆಸ್ ಕ್ಲಬ್ ಕೌನ್ಸಿಲ್ನ ನಾನು ಖಂಡಿಸ್ತೇನೆ. ಈ ಒಂದು ಮಾರಣಾಂತಿಕ ಹಲ್ಲೆ ಮಾಡಿರ್ತಕ್ಕಂಥ ಹಲ್ಲೆಕೋರನ್ನ ಈ ಕೂಡಲೇ ಬಂಧಿಸಿ ಅವರ ಹಿಂದೆ ಇರ್ತಕ್ಕಂಥ ಗೋಮುಖ ವ್ಯಾಘ್ರಗಳನ್ನ ಯಾರಿದಾರೋ ಅಂತವ್ರನ್ನ ಕೂಡಲೇ ಅವ್ರನ್ನೂ ಕೂಡ ಎಂಥ ಪ್ರಭಾವಿಶಾಲಿ ಆಗಲಿ, ಎಂತ ಶಕ್ತಿಶಾಲಿ ಆಗಿರ್ತಕ್ಕಂಥ ಕೂಡಲೇ ಬಂಧಿಸಬೇಕು. ಅವನ್ನೆಲ್ಲ ಆ ಬಂಧಿಸಿ ಕೂಡಲೇ ಅವ್ರನ್ನ ತನಿಖೆಗೆ ಒಳಪಡಿಸ್ಬೇಕು ಅಂತಕ್ಕಂಥದ್ದನ್ನ ನಾನು ಮಾನ್ಯ ಎಸ್ ಪಿಗಳಿಗೆ ನಾನು ಬೇಡ್ಕೊಡ್ತೀನಿ. ಹಿಂದ ಇದು ಆಗದಂಥ ಪರಿಸ್ ಪರಿಸ್ಥಿತಿಯಲ್ಲಿ ಅವ್ರು ಆಗದೆ ಇರ್ತಕ್ಕಂಥ ಒಂದು ಸನ್ನಿವೇಶಗಳು ಇವತ್ತಿನ ಏನೋ ಅತಿ ಸೂಕ್ಷ್ಮವಾದಂಥ ಒಂದು ಘಟನೆಗಳನ್ನ ಅವರು ಕನ್ಸಿಡರ್ ಮಾಡಿ ಕೂಡಲೇ ಅವ್ರನ್ನ ಬಂಧಿಸಬೇಕು. ಇಲ್ಲ ಅಂತಂದ್ರ ಸಂದರ್ಭದಲ್ಲಿ ನಾವು ರಾಜ್ಯಾದ್ಯಂತ ಇಡೀ ಎಂಟೈರ್ ನಮ್ಮ ಪ್ರೆಸ್ ಕ್ಲಬ್ ಕೌನ್ಸಿಲ್ ಮತ್ತು ಕರ್ನಾಟಕ ರಾಜ್ಯ ಪತ್ರಕರ್ತ ಸಂಘಟನೆಗಳ ಒಕ್ಕೂಟ ರಾಜ್ಯಾಧ್ಯಕ್ಷನಾಗಿ ನಾನು ಕರೆ ಕೊಡ್ತಿದ್ದೇನೆ. ಬಟ್ ಅತಿ ಶೀಘ್ರದಲ್ಲಿ ಅವ್ರೇನೋ ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ಅವ್ರನ್ನ ಯಾರು ಗೂಂಡಾಗಳನ್ನ ಮತ್ತೆ ಅವ್ರ ಹಿಂದೆ ಯಾರು ಪಿತೂರಿ ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನ ಇವತ್ತು ಅವ್ರನ್ನ ಬಂಧಿಸಿಲ್ಲ ಅಂತಂದ್ರೆ ಉಗ್ರ ಹೋರಾಟ ಮಾಡಲಿಕ್ಕೆ ಎಲ್ಲ ಪತ್ರಿಕೆ ಸಂಘಟನೆಗಳು ನಾನು ಆಲ್ರೆಡಿ ಕರೆ ಕೊಟ್ಟಿದ್ದೆ.
ಧನ್ಯವಾದಗಳು ಸರ್. ಧನ್ಯವಾದ. ನಮಸ್ತೆ.